ಗಡಿ ಜಿಲ್ಲೆ ಬೀದರ್ನೇ ಕಳೆದ ಒಂದು ವಾರದಿಂದ ಮೈ ಕೊರೆಯುವ ಚಳಿ ಇಲ್ಲಿ ಬೀಸ್ತಾ ಇರ್ತಕ್ಕಂಥದ್ದು ಜಿಲ್ಲೆಯ ಜನರನ್ನು ಕೂಡ ಇಲ್ಲಿ ಹೈರಾಣ ಮಾಡಿದೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಕನಿಷ್ಠ ತಾಪಮಾನ ಅಂದರೆ ಆರರಿಂದ ಎಂಟು ಡಿಗ್ರಿ ಸೆಲ್ಸಿಯಸ್ ಕನಿಷ್ಠ ತಾಪಮಾನ ಕಳೆದ ಒಂದು ವಾರದಿಂದ ದಾಖಲಾಗ್ತಾ ಇದೆ. ಹೀಗಾಗಿ ಜನರು ಕೂಡ ಇದರಿಂದ ಸಾಕಷ್ಟು ಸಮಸ್ಯೆ ಆಗ್ತಾ ಇದೆ. ವಯೋವೃದ್ಧರು ಮನೆಯಿಂದ ಹೊರಗೆ ಬರದಂಥ ಸ್ಥಿತಿ ಕೂಡ ಇಲ್ಲಿ ನಿರ್ಮಾಣ ಆಗಿದೆ. ಇನ್ನೂ ವಿಶೇಷವಾಗಿ ಏನು ವಾಕಿಂಗನ್ನು ಬರ್ತಕ್ಕಂಥ ಜನರು ತಮ್ಮ ಸೇಫ್ಟಿಗೋಸ್ಕರ ಜರ್ಕಿನ್ಗಳನ್ನು, ಟವೆಲ್ಗಳನ್ನು ಹಾಕೊಂಡು ವಾಕಿಂಗನ್ನು ಮಾಡುವಂಥದ್ದು ಇಲ್ಲಿ ಸರ್ವೇ ಸಾಮಾನ್ಯ ಆಗಿಬಿಟ್ಟಿದೆ. ಯಾಕಂದರೆ ಪ್ರತಿನಿತ್ಯನೂ ಕೂಡ ಈ ಹಿಂದೆ ಒಂದು ವಾರದ ಹಿಂದೆ ಇಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ವಾಕಿಂಗ್ ಅನ್ನು ಕೂಡ ಜನ ಬರ್ತಾ ಇದ್ರು. ಆದರೆ ಈಗ ಬೆರಳೆಣಿಕೆಯಷ್ಟು ಮಾತ್ರ ವಾಕಿಂಗ್ಗೂ ಜನ ಬರ್ತಾ ಇದ್ದಾರೆ. ಯಾಕಂದ್ರೆ ಚಳಿ ಚಳಿ ಅವರಿಂದ ತಡ್ಕೊಳ್ಳೋಕೆ ಆಗದೇ ಇರ್ತಂಥ ಸ್ಥಿತಿ ಇಲ್ಲಿ ನಿರ್ಮಾಣ ಆಗಿದೆ. ಹೀಗಾಗಿ ವಾಕಿಂಗ್ ಮಾಡುವವರ ಸಂಖ್ಯೆನೂ ಕೂಡ ಇಲ್ಲಿ ಏನು ಕಡಿಮೆ ಆಗಿದೆ ಅಂತಲೇ ಹೇಳ್ಬೋದು. ಯಾಕಂದ್ರೆ ಅದರಲ್ಲೂ ವಿಶೇಷವಾಗಿ ಗಡಿ ಭಾಗದಲ್ಲಿರ್ತಕ್ಕಂಥ ಏನು ಕೆಲವೊಂದು ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಜನರಿಗೆ ಇದರಿಂದ ಬಹಳ ಸಮಸ್ಯೆ ಸಮಸ್ಯೆ ಉಂಟಾಗ್ತಾ ಇದೆ. ಯಾಕಂದ್ರೆ ಗ್ರಾಮೀಣ ಭಾಗದಲ್ಲಿ ಹೊಲಗಳಿರ್ತವೆ, ಅಲ್ಲಿ ನೀರಾವರಿ ಪ್ರದೇಶ ಇರುತ್ತೆ, ಅಲ್ಲಿ ಕೂಡ ಇನ್ನೂ ಕನಿಷ್ಠ ತಾಪಮಾನ ಅಲ್ಲಿ ದಾಖಲಾಗ್ತಾ ಇದೆ. ರೈತರು ಕೂಡ ಹೊಲಕ್ಕೆ ಹೋಗದಂಥ ಸ್ಥಿತಿ ಇಲ್ಲಿ ನಿರ್ಮಾಣ ಆಗಿರ್ತಕ್ಕಂಥದ್ದು. ಹೀಗಾಗಿ ಅದರಲ್ಲೂ ವಿಶೇಷವಾಗಿ ಮಕ್ಕಳು ಕೂಡ, ಯಾಕಂದ್ರೆ ಇಲ್ಲಿ ಈ ಭಾಗದಲ್ಲಿರ್ತಕ್ಕಂಥ ಈ ಖಾಸಗಿ
ನಿಮಗೆ ಉಬ್ಬಿದ ರಕ್ತನಾಳ ಅಂದ್ರೆ ವೆರಿಕೋಸ್ ವೇನ್ಸ್ ಸಮಸ್ಯೆ ಇದ್ದಲ್ಲಿ ಫ್ರೀ ಡಾಪ್ಲರ್ ಸ್ಕ್ಯಾನಿಂಗ್ಗಾಗಿ ಇಂದೇ ಭೇಟಿ ಕೊಡಿ ಏವಿಸ್ ಆಸ್ಪತ್ರೆಗೆ.
ಶಾಲೆಗಳು ಎಂಟು ಗಂಟೆಯಿಂದ ಎಂಟೂವರೆ ಒಳಗಡೆ ಸ್ಕೂಲಲ್ಲಿ ಇರಬೇಕಾಗತ್ತೆ. ಹೀಗಾಗಿ ಆ ಮಕ್ಕಳು ಕೂಡ ಸ್ಕೂಲಿಗೆ ಹೋಗಬೇಕಾದ್ರೆ ಸಾಕಷ್ಟು ಸಮಸ್ಯೆನೂ ಕೂಡ ಅನುಭವಿಸ್ತಾ ಇದ್ದಾವೆ. ಅವರು ಕೂಡ ತಮ್ಮ ಸೇಫ್ಟಿಗೋಸ್ಕರ ಜರ್ಕಿನ್ಗಳನ್ನು, ಸ್ವೆಟರ್ಗಳನ್ನ ಧರಿಸಿ ಅವರು ಸ್ಕೂಲಿಗೆ ಕೂಡ ಇಲ್ಲಿ ಹೋಗ್ತಾ ಇದ್ದಾರೆ. ಯಾಕಂದ್ರೆ ಇದರಲ್ಲೂ ಇನ್ನು ಇಲ್ಲಿ ಈ ಸಾಕಷ್ಟು ಈ ಭಾಗದಲ್ಲಿ ಇರ್ತಕ್ಕಂಥ ಜನರು ಕೂಡ ಸಾಕಷ್ಟು ಸಮಸ್ಯೆ ಆಗ್ತಾ ಇದೆ. ಯಾಕಂದ್ರೆ ಈ ಭಾಗದಲ್ಲಿ ಈ ಹಿಂದೆಯೂ ಕೂಡ ಏನು ಸಾಕಷ್ಟು ಕಳೆದ ಹೋದ ವರ್ಷನೂ ಕೂಡ ಚಳಿ ಸಾಕಷ್ಟು ಪ್ರಮಾಣದಲ್ಲಿ ಇತ್ತು. ಈ ವರ್ಷನೂ ಕೂಡ ಚಳಿ ಇಲ್ಲಿ ಏನು ಬಹಳ ರೀತಿಯಿಂದ ಚಳಿ ಇಲ್ಲಿ ದಾಖಲಾಗ್ತಾ ಇದೆ. ಹೀಗಾಗಿ ಜನರಿಗೆ ಕೂಡ ಇದರಿಂದ ಸಮಸ್ಯೆನೂ ಕೂಡ ಇಲ್ಲಿ ಆಗ್ತಾ ಇರ್ತಕ್ಕಂಥದ್ದು. ಯಾಕಂದ್ರೆ ಈ ಭಾಗದಲ್ಲಿ ಇರ್ತಕ್ಕಂಥ ಜನರು ಈ ಸಾಕಷ್ಟು ಯಾಕಂದ್ರೆ ಬಿಸಿಲಿನ ಅನುಭವನ ಅನುಭವಿಸ್ತಕ್ಕಂಥ ಜನರು ಈ ಚಳಿ ಇಷ್ಟೊಂದು ತಡ್ಕುವಂಥ ಚಳಿನೂ ಕೂಡ ಅವರು ನೋಡಿರಲಿಲ್ಲ. ಆದರೆ ಈ ವರ್ಷ ಸಾಕಷ್ಟು ಪ್ರಮಾಣದಲ್ಲಿ ಚಳಿ ಇಲ್ಲಿ ಬರ್ತಾ ಇರ್ತಕ್ಕಂಥದ್ದು. ಯಾಕಂದ್ರೆ ಮನೆ ಜನರು ಕೂಡ ಮನೆಯಿಂದ ಹೊರಗೆ ಬರಬಾರ್ದಂಥ ಸ್ಥಿತಿ ಇಲ್ಲಿ ನಿರ್ಮಾಣ ಆಗಿದೆ. ಅನಿವಾರ್ಯವಾಗಿ ಅವರು ಕೂಡ ವಾಕಿಂಗನ್ನು ಮಾಡುವಂಥ ಜನರು ಕೂಡ ಅನಿವಾರ್ಯವಾಗಿ ತಮ್ಮ ಸೇಫ್ಟಿ ನೋಡಿಕೊಂಡು ಅವರನ್ನು ಇಲ್ಲಿ ಮನೆಯಿಂದ ಜಾಗಿಂಗನ್ನು ಮಾಡುವಂಥ ಮಾಡ್ತಾ ಇದ್ದಾರೆ. ಇಲ್ಲಿ ಇಲ್ಲಿ ಒಬ್ರು ಕೂಡ ಜಾಗಿಂಗ್ ಮಾಡ್ತಾ ಮಾಡ್ತಾ ಬಂದಾರೆ. ಇಲ್ಲೊಬ್ರು ಹಿರಿಯರು ಇದ್ದಾರೆ, ಅವ್ರನ್ನ ಕೇಳೋಣ. ಸರ್, ಯಾವ ರೀತಿ ಚಳಿ ಇದೆ ಅಂತ?
ಕಳೆದ ಒಂದು ವಾರದಿಂದ ಸ್ಟಾರ್ಟ್ ಆಗಿಬಿಟ್ಟಿದೆ. ಇಲ್ಲಿ ಚಳಿ ಭಾಳ ಜಾಸ್ತಿ ಆಗುತ್ತೆ. ನಾವು ಬೆಳಗ್ಗೆ ನಾಲ್ಕೂವರೆ ಐದರ ಸುಮಾರಿಗೆ ಬಿಡ್ತಿದ್ದರು. ಅಂತಕೋಸಿ ಚಳಿ ಗಂಜಿ ಜಾಸ್ತಿ ಆರು ಆರೂವರೆ ಆದ್ರೂ ಬರ್ತಾಯಿದ್ದಿಲ್ಲ. ಎಲ್ಲ ಸೂಟ್ರು ಫುಲ್ಲು ಶೂಸೆಲ್ಲ ಹಾಕ್ಕೊಂಡು ಬಂದು ಕೈಗೆಲ್ಲ ಹಾಕ್ಕೊಂಡು ಬಂದು ಆದ್ರೂ ಪರವಾಗಿಲ್ಲ, ಏನೂ ಇಲ್ಲ. ಚಳಿ ಜಾ ಭಾಳ ಜಾಸ್ತಿ ಆಗಿಬಿಟ್ಟಿದೆ ಇವಾಗ.
ಈಗ ಮುಂಜಾನೆಯಿಂದ ಸಂಜೆ ತನಕ ಇರ್ತೈತಲ್ರಿ ಚಳಿ?
ಸಂಜೆ ಎಲ್ಲ ಮುಂಜಾನೆ ಎಂದು ಸರ ಐದುವರೆ ಸ್ಟಾರ್ಟ್ ಆದಂದ್ರೆ ಹನ್ನೊಂದರ ತನಕ ಇರುತ್ತೆ. ಹನ್ನೊಂದರಿಂದ ಬಿಸಿ ಇರ್ತದೆ. ಮತ್ತು ಸಂಜೆಗೆಲ್ಲ ನಾಲ್ಕುವರೆ ಐದರಿಂದ ಸ್ಟಾರ್ಟ್ ಆಗುತ್ತೆ.
ಈಗೆಲ್ಲ ಭಾಳ ಸಮಸ್ಯೆ ಆಗ್ತದೆ ಹೊರಗೆ ಬರಾಕನು.
ಅಲ್ಲಿ ಒಳಗೆ ಬರೋಂಥ ಚಾನ್ಸೇ ಇಲ್ಲ ರೀ. ಭಾಳಷ್ಟು ಚಳಿ ಜಾಸ್ತಿ. ಸೂಟ್ರ್ ಬಿಟ್ರೆ ಎಲ್ಲ ಹಾಕ್ಕೊಂಡು ಬಂದರೆ ಆದ್ರೂ ಇದಾಗ್ತವೆ.
ಇದು ಮಕ್ಕಳಿಗೆಲ್ಲನೂ ಭಾಳ ಸಮಸ್ಯೆ.
ಭಾಳ ಸಮಸ್ಯೆ ಅಂತ ಹುಡುಗರಂತೂ ಸ್ಕೂಲಿಗೆ ಹೋಗ್ಲಕ್ಕಂದ್ರೆ ಆಗಲ್ದಂಗೆ ಆಗ್ಬಿಟ್ಟದ. ಆ ನಮೂನೆ ಚಳಿ ಜಾಸ್ತಿ ಜಾಸ್ತಿ ಆಗ್ಬಿಟ್ಟಿದೆ.
ಅದೇ ಇವ್ರು ಹೇಳ್ತಾ ಇರ್ತಕ್ಕಂಥದ್ದು, ಕಳೆದ ಒಂದು ವಾರದಿಂದ ಚಳಿ ಭಾಳ ಪ್ರಮಾಣದಲ್ಲಿ ಬರ್ತಾ ಇದೆ. ಹೀಗಾಗಿ ನಾವು ಕೂಡ ಹೊರಗೆ ಬರಬೇಕಾದ್ರೆ ಸ್ವೆಟರ್ಗಳನ್ನು ಹಾಕೊಂಡು ನಾವು ಹೊರಗೆ ಬಂದು ಜಾಗಿಂಗ್ ಮಾಡ್ತಾ ಇದ್ದೀವಿ ಅಂತ ಹೇಳ್ತಿದ್ದಾರೆ. ಯಾಕಂದರೆ ಈ ಹಿಂದೆ ಎರಡು ಸಾವಿರದ ಹದಿನೈದರಲ್ಲಿ ಕನಿಷ್ಠ ತಾಪಮಾನ ಆರೂವರೆ ಡಿಗ್ರಿ ಸೆಲ್ಸಿಯಸ್ ತಾಪಮಾನ ದಾಖಲಾಗಿತ್ತು. ಆದರೆ ಈ ವರ್ಷ ಇಲ್ಲೇನು ಕನಿಷ್ಠ ತಾಪಮಾನ ಎಂಟು ಡಿಗ್ರಿಯಷ್ಟು ಕೂಡ ಇಲ್ಲಿ ತಾಪಮಾನ ದಾಖಲಾಗ್ತಾ ಇದೆ. ಯಾಕಂದರೆ ಕಳೆದ ಇನ್ನೊಂದು ಎರಡು ಮೂರು ದಿನದಲ್ಲೂ ಕೂಡ ಇಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಕನಿಷ್ಠ ಅಂದ್ರೆ ಆರು ಡಿಗ್ರಿ ಸೆಲ್ಸಿಯಸ್ವರೆಗೆ ತಾಪಮಾನ ಹೋಗುವಂಥ ಸಾಧ್ಯತೆ ಇದೆ. ಹೀಗಾಗಿ ಬೀದರ್ನ ಜಿಲ್ಲಾಡಳಿತ ಕೂಡ ಇವತ್ತೇನು ರೆಡ್ ಅಲರ್ಟ್ ಅನ್ನು ಕೂಡ ಘೋಷಣೆ ಮಾಡಿರ್ತಕ್ಕಂಥದ್ದು. ಕ್ಯಾಮರಾಮನ್ ಕೃಷ್ಣ ಜೊತೆ ಸುರೇಶ್ ನಾಯಕ್, ಟಿವಿ ನೈನ್, ಬೀದರ್.